ನಾ ಇತ್ತಾಗ ಬಂದಿದ್ದೆ ಚಲೋನ ಆತ ನೋಡು. parakka ಹೆಂಗಿದ್ರಿ ಇವತ್ತು ಶೆಟ್ರ ಲಗ್ನಕ್ಕೆ ಹೋಗ್ಯಾಳ. ಮನ್ಯಾಗಂತೂ ಯಾರು ಇಲ್ಲ. ಅದ ಕಿವುಡವ್ರತ್ತಿರ್ತತಿ, ಅದಕ್ಕೆ ಎಲ್ಲಿ ಕಿವಿ ಕೇಳ್ತತಿ. ನಾ ಬಂದಿದ್ದು ಹೋಗಿದ್ದು ಕಣ್ಣು ಸರಿತ್ನೆ ಕಾಣಂಗಿಲ್ಲ, ಏನಿಲ್ಲ, ಕಣ್ಣು ಮಬ್ ಮಬ್ ಕಾಣ್ತಾವು. ಅಲ್ಲ, ಈ ಪಾರಕ್ಕದಾಳಲ್ರಿ ಬಾರಿ ಬೆರಕಿರಿ. ಹಿತ್ಲಾನ ಹಂಗ ತ್ವಾಟ ತ್ವಾಟ ಮಾಡ್ದಂಗೆ ಮಾಡ್ಯಾಡ್ರಿ. ಒತ್ತಟೆಕ ಚೌಳಿಕಾಯಿ, ಬೆಂಡಿಕಾಯಿ, ಹೀರಿಕಾಯಿ, ಇನ್ನ ಒತ್ತಟೆಕ ತುಪ್ಪಿರಿಕಾಯಿ ಪಳ್ಳಿಸ್ತಕ ಹಾಕ್ಯಾಳ. ಆ ಮೂಲ್ಯಾಗಂತೂ ಮುಳ್ಳು ಮುಳ್ಗಾಯಿ ಬೆಳ್ಸ್ಯಾಡ್ರಿ. ಹೇಳ್ತೇನೆ ನಿಮಗೂ, ಎಷ್ಟು ಚಂದ ಬಿಟ್ಟಾವು ಅಂತಂದ್ರ ಹಂಗ ಕಿತ್ತುಕೊಂಡು ಕಿಚ್ಚಿನ ಮೇಲೆ ಸುಟ್ಟು ಮುಳಗಾಯಿ ಚಟ್ನಿ ಮಾಡಿ ತಿನ್ಬೇಕು ಅನಿಸ್ಬಿಡ್ತತಿ. ಆ ಮುಳಗಾಯಿ ಚಟ್ನಿ ಉಣ್ಣ ಮುಂದ ಹೇಳ್ತೇನ್ರಿ ನಿಮಗ, ಬಳ್ಳ ಬಳ್ಳ ಕಡ್ಕೊಂಡು ತಿನ್ನೋಷ್ಟು ರುಚಿಯಾಗಿರ್ತತಿ. ಇವತ್ತ ಹೆಂಗಂದ್ರು parakka ಮನ್ಯಾಗಿಲ್ಲ, ಒಂದ್ ಎಡ ಮುಳು ಮುಳಗಾಯಿ ಹರ್ಕೊಂಡು ಹೋಗಿ ಆಕೆ ಬರೋದ್ರಾಗ ಅಂತಂದ್ರ ಮುಳಗಾಯಿ ಚಟ್ನಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತಿಂದು ಬಿಡ್ತಾನೆ. ಮತ್ತೆ ಸಂಜೆ ಚಾಕ ವಿಚಾರ ಮಾಡೋಣ. ಈ ತೆಂಗಿನಕಾಯಿ ಗಿಡ ನೋಡ್ರಿ, ಎಷ್ಟು ಚಂದ ಎಳ್ನೀರ್ ಬಿಟ್ಟಾವು. ನಮ್ಮ ಹೊಟ್ಟೆ ಉರ್ಸಾಕಂತ ಹೇಳಿ ಎಳ್ನೀರ್ ಬಿಟ್ಟಾವನ ಅನಸ್ತತಿ. ಈ parakka ವಾರಕ್ಕೊಮ್ಮೆ ಗೆಳತರಿಗೆ ಎರಡೆರಡು ಎಳ್ನೀರ್ ಬಿಚ್ಚ ಕೊಡಬಾರ್ದನ್ರಿ. ಆಕೆಲ್ ಕೊಡ್ತಾಳ್ರಿ, ಜಿಪುಣ್ ಪಾರಕ್ರಿ ಆಕಿ. ಅವನ್ನ ಒಣಗಿಸಿ ಒಣ ಕೊಬ್ಬರಿ ಮಾಡಿ ಮಾರ್ಕೆಟ್ನ್ಯಾಗ ಮಾರಿ ಬರ್ತಾಳ್ರಿ. ಗೆಳತಿಯರು ಅಂತಂದ ಮೇಲೆ ಎಳ್ನೀರು ಕೊಡಂಗಿನೂ ಇಲ್ಲ, ಒಣ ಕೊಬ್ಬರಿ ಕೊಡಂಗಿನೂ ಇಲ್ಲ. ಹಾಂ, ಹೋಲ್ ಬಿಡ್ರಿ, ಆಕಿ ಹಿಂಗ ಎಲ್ಲಾರ ಹೊರಗೆ ಹೋದಾಗ ಒಂದೆರಡು ಕಾಯಿ ಕಿತ್ಕೊಂಡು ಹೋಗ್ಬಿಟ್ರಾತು. ನನಗೂ ಎಳ್ನೀರು ಕುಡಿಯಂಗೆ ಆಗೈತಿ, ಆದ್ರೆ ಏನು ಮಾಡೋದು, ಗಿಡ ನೋಡಿದ್ರ ಲೋಟಾಗ ಬೆಳೆದತಿ. ನನಗಾರ ಎಲ್ಲಿ ಕಾಯಿ ನಿಲುಕ್ತಾವು. ಹ್ಞೂ, ನೋಡೋಣಂತಡ್ರಿ. ಮೊದಲು ಎರಡು ಮುಳಗಾಯಿ ಅಂತೂ ಹರ್ಕೊಂಬರ್ತಾನೆ, ಮತ್ತೆ ಯಾರ ಬರದ್ರಾಗ ಆ ಎರಡು ಮುಳಗಾಯಿನೂ ಸಿಗಾಕಿಲ್ಲ ನನಗೆ. ಅವ್ರತ್ತಿ ಮುದಿಕಂತೂ ಕಾಣ್ಸಕತ್ತಿಲ್ಲ, ಎಲ್ಲಿ ಉಂಡು ಮುಕ್ಕೊಂಡತ್ತಿ ಏನ. ಹಿತ್ಲ ಕಡೆ ಹಂಗ ಮೆಲ್ಕ ಹೋಗಿ ಬಿಡೋಣ, ಹೋಗಿ ಒಂದ್ ಎಡ ಮುಳಗಾಯಿ ಹರ್ಕೊಂಡ ಬಂದ್ಬಿಡೋಣ. ಅಯ್ಯೋ, ನಮ್ಮ parakka ನೋಡ್ರಿ, ಕುಂಬಳಕಾಯಿ ಹಣ್ಣಾಗ್ಲಿ ಅಂತ ಹೇಳಿ ಹರಿದು ಬಿಸಿಲಿಗಿಟ್ಟಾಳ. ಮಸ್ತ್ ಐತೆಲ್ಲ ರೀ ಕುಂಬಳಕಾಯಿ. ಯವ್ವ, ಇಂಥ ಕುಂಬಳಕಾಯಿ ಹುಡ್ಕೊಂತ ಹೋದ್ರು ಮತ್ತೆ ಯಾವಾಗೂ ಸಿಗಂಗಿಲ್ಲ. ಹಾಂ, ಎಲ್ಲಿ ಮುಳು ಮುಳಗಾಯಿ ಮುಳು ಮುಳಗಾಯಿ ಇನ್ನೊಮ್ಮೆ ನೋಡೋಣಂತ. ಇದ ಕುಂಬಳಕಾಯಿ ಒಯ್ದು ಒಡೆದು ಇವತ್ತ ಹುಗ್ಗಿ ಪಲ್ಯ ಗಾರ್ಗಿ ಮಾಡ್ಕೊಂಡು ಹಂಗ ಬಾಯಿ ಚಪ್ಪರ್ಸ್ಕೊಂಡು ತಿಂದು ಬಿಡ್ತಾನೆ. ಅಲ್ಲ, ಹೇಳಾಕತ್ರ ಇಷ್ಟಕ್ಕೊಂಡು ಬಾಯಾಗ ನೀರು ಬರಾಕತ್ತೈತಿ. ಒಯ್ದು ಬಿಡೋಣ. ಮೊದಲ ಒಯ್ದು ಈ ಕುಂಬಳಕಾಯ್ದ ಹುಗ್ಗಿ ಪಲ್ಯ ಗಾರ್ಗಿ ಮಾಡ್ಕೊಂಡು ತಿಂದ ಬಿಡೋಣ. ಅಲ್ಲ, ನಾನ ಈ ಕುಂಬಳಕಾಯಿ ಒಯ್ದೇನಿ ಅಂತ ಹೇಳಿ parakkiಗೆ ಏನಾರ ಗೊತ್ತಾದ್ರ ಆ ಕೇಸ್ ನನ್ನ ಸುಮ್ಮನೆ ಬಿಡ್ತಾಳನ್ರಿ? ಬಿಡಂಗಿಲ್ಲ. ಆಕಿ ಮೂಗು ಒಂಥರ ನಾಯಿ ನಾಯಿ ಮೂಗಿದ್ದಂಗೈತಿ. ವಾಸನೆ ಹಿಡಿದು ಮನೆಗೆ ಬರ್ತಾಳ, ಮಾಡಿದ ಹುಗ್ಗಿ ಪಲ್ಯ ಗಾರ್ಗಿ ಹೊತ್ಕೊಂಡ ಹೊಕ್ಕಾಳ. ಹೆಂಗೆ ಮಾಡೋದ ಯವ್ವ? ಎಷ್ಟು ಹಾಕೊಂಡು ಬೆಲ್ಲ ಹಾಕಿ ಹುಗ್ಗಿ ಮಾಡಿರ್ತೇನೆ, ಎಣ್ಣ್ಯಾಗ ಗಾರ್ಗಿ ಚಲೋ ಹೊತ್ತು ನಿಂಗೆ ಕರ್ದಿರ್ತೇನೆ. ಹಾಂ, ಇಷ್ಟೆಲ್ಲ ಹಾಕಿ ಮಾಡಿದ್ವನ್ನ ಆಕಿ ಹೆಂಗೆ ಕೊಡೋದು? ನಮ್ಮ ಹಿತ್ತಲಾಗ ಬೆಳೆದ ಕುಂಬಳಕಾಯಿಲಿಂದ ನೀನು ಗಾರ್ಗಿ ಹುಗ್ಗಿ ಮಾಡಿ ಅಂತ ಹೇಳಿ ಆಕೆ ಬಿಡ್ತಾಳನ್ರಿ? ಒಯ್ದ ಬಿಡ್ತಾಳ. ಹ್ಞೂ ಯವ್ವ, ಏನು ಮಾಡೋದೀಗ?
ಅಯ್ಯ, ನನ್ನ ತಲೆಗೆ ಇಷ್ಟು ಹೊಳಿಬಾರ್ದನ? ಆಕಿ ಹೆಂಗೆ ಗೊತ್ತಾಕೈತ್ರಿ? ನಾನು ಆಕಿ ಮದ್ವಿಂದ ಬರದ್ರಾಗ ಅಂತಂದ್ರೆ ಕುಂಬಳಕಾಯಿ ಒಡೆದು ಹುಗ್ಗಿ ಮಾಡಿ ಉಂಡೆ ಬಿಡ್ತೇನೆ. ಗಾರ್ಗಿನ ಸಂದಕದಾಗ ತೆಗೆದಿಟ್ರಾತು. ಇನ್ನೇನು ಆಕಿ ಸಂಜಿಕ ಬರೋ ಹೊತ್ತಿಗೆ ಆ ಮೂರ ಸಂಜೆ ಹೊತ್ತು ದೀಪ ಹಚ್ಚಿ ಯಾರು ಚಲೋತ್ನಂಗ ಗಮ್ ಅನ್ನೋದನ್ನ ಕಡ್ಡಿ ಹಚ್ಚಿಬಿಟ್ಟೆ ಅಂತಂದ್ರೆ ಆಕಿಗೆ ಎಲ್ಲಿ ಗೊತ್ತಾಕತಿ ಗಾರ್ಗಿ ವಾಸನಿ. ಹಾಂ, ಅಷ್ಟ ಮಾಡ್ತಾನೆ. ಒಟ್ಟ ಈ ಕುಂಬಳಕಾಯಿ ಒಯ್ದು ಒಡೆದು ಇವತ್ತು ನಾನು ಹುಗ್ಗಿ ಗಾರ್ಗಿ ಮಾಡ್ಕೊಂಡು ತಿನ್ನೋದ. ನಿಮಗೂ ಬೇಕಂತಂದ್ರೆ ಜಲ್ದಿನ ಬಂದ್ಬಿಡ್ರಿ. ಆ ಗಾರ್ಗಿನ ಒಂದೆರಡು ತೆಗೆದಿಟ್ಟಿರ್ತೇನೆ. ಅಯ್ಯ, ಅಲ್ಲಿ ಬರೋಕೆ ಮುನ್ನಿ ಅಪ್ಪ ಅಲ್ಲ ವಾ, ಇದರ ಮದ್ವೆಗೆ ಹೋಗೋದು ಬಿಟ್ಟು ಇಲ್ಲೇನು ಮಾಡಕ್ಕೆ ಬರಕತ್ತೈತಿ ಏನ? ನಾನೇನಾರ ಈ ಕುಂಬಳಕಾಯಿ ಒಯ್ಯೋದು ಈಕಿಗೆ ಗೊತ್ತಾಗ್ಬಿಡ್ತು ಅಂತಂದ್ರೆ ಮುಗೀತು. ನಾಳೆ ನ್ಯೂಸ್ ಪೇಪರ್ನ್ಯಾಗ ಹಂಗ ನ್ಯೂಸ್ ಚಾನಲ್ನ್ಯಾಗ ಈ ವಿಷಯನ ಹಾಕ್ಸೇ ಬಿಡ್ತಾಳ. ಮೊದಲಿಕೆನ ಇಲ್ಲಿಂದ ಸಾಗ್ ಹಾಕೋಣ, ಆಮೇಲೆ ಹೆಂಗಾರ ಮಾಡಿ ಈ ಕುಂಬಳಕಾಯಿ ಒಯ್ಯೋನು. ಅಯ್ಯೋ ಅಯ್ಯೋ, ಸೆರಗ್ನ್ಯಾಗ ಹೆಂಗಾರ ಇಟ್ಕೊಂಡನಿ ಅಂತಂದ್ರೆ ಕುಂಬಳಕಾಯಿ ಬೇರೆ ದೊಡ್ಡದೈತಿ. ಏನು ಮಾಡೋದು? ತಡಿ ತಡಿ, ಇಲ್ಲೇ ಬೇಲ್ಯಾಗ ಇದನ್ನು ತೆಗೆದಿಡ್ತಾನೆ. ಆಕಿನ ಹೆಂಗಾರ ಮಾಡಿ ಮೊದಲು ಸಾಗ್ ಹಾಕ್ತಾನೆ ಇಲ್ಲಿಂದ. ಅರೆ ಗಿರ್ಜಿದು ಅಕ್ಕ, ನೀವು ಇಲ್ಲಿಗೆ ಏನು ಮಾಡ್ತಾ ಇದ್ದೀರಿ? ನೀವು ಶೆಟ್ರಿಗೆ ಮದ್ವೆಗೆ ಹೋಗಿಲ್ವಾ? ನಾನು ಮದ್ವೆಗೆ ಹೋಗಬೇಕು ಅಂದ್ರೆ ಅವರು ನಮಗೆ ಮುಯ್ಗೆ ಮಾಡಿಲ್ಲ. ಹೀಗಾಗಿ ನಾನು ಈಗ ಯಾತಕ್ಕೆ ಹೋಗಿ ಮುಯ್ಗೆ ಮಾಡಲಿ ಅಂತ ಸುಮ್ಮನೆ ಬಿಟ್ಬಿಟ್ಟೆ. ನೀವು ಯಾಕೆ ಹೋಗಿಲ್ಲ? ನೀವು ಇಲ್ಲಿಗೆ ಏನ್ ಮಾಡ್ತಾ ಇದ್ದೀರಾ? ಅಯ್ಯ, ಇಲ್ಲಿ ಬಿಡ ಮುನ್ಯಪ್ಪ. ಮತ್ತ parakka ಮದ್ವೆಗೆ ಹೋಗಿರ್ತಾಳಲ್ಲ, ಮನ್ಯಾಗ ಅವ್ರತ್ತಿ ಆಕೆಗೆ ಕಿವಿ ಬೇರೆ ಕೇಳಂಗಿಲ್ಲ, ಕಣ್ ಬೇರೆ ಸರಿತ್ ನಿಂಗೆ ಕಾಣಂಗಿಲ್ಲ. ಅದಕ್ಕೆ ಒಂದು ಕಪ್ ಚಾ ಕೊಟ್ಟು ಹೋದ್ರಾತು ಅಂತ ಹೇಳಿ ಬಂದಿದ್ದೆ. ಎಷ್ಟು ಹಾಕೊಂಡು ಹೋದ್ರಿದ್ನೇವ, ಬಟ್ ಓನ ಅನ್ಲಿಲ್ಲ ಮುದುಕಿ, ಮಕ್ಕೊಂಡತೆ ಏನ. ಹಂಗ ಇಲ್ಲೇ ಒಂದಕ್ಕೆ ಹೋಗಿ ಹೋದ್ರಾತಂತ ಹೇಳಿ ಹೊಂಟಿದ್ದೆ ನೋಡು. ಅಷ್ಟ್ರೊಳಗೆ ನೀ ಬಂದು. ಅಲ್ಲ, ನಂಗೂ ಮದ್ವೆಗೆ ಹೋಗ್ಬೇಕಂತನ ಅನ್ಸಿತ್ವ. ಏನು ಮಾಡೋದು, ನನ್ನ ಗಂಡ ಮನೆ ಮಂದೆಲ್ಲ ಎದಕ್ಕೆ ಮದ್ವೆಗೆ ಹೋಗೋದೈತಿ, ಬೇಡ ಬೇಡ, ನಾ ಹೋಗಿ ಆಯಾರ್ ಮಾಡಿ ಬರ್ತೇನೆ ಅಂತ ಹೇಳಿ ಹೋಗ್ಯಾನ. ಅಲ್ಲ ಮುನಿಯಪ್ಪ, ನಾವರ ಹೆಣ್ಮಕ್ಳು ಹೊಸ ಸೀರೆ ಹೊಸ ಸರ ಬಳಿ ತೊಗೊಂಡಿರ್ತೇವಿ, ಅವನ್ನ ಹಾಕ್ಕೊಂಡು ಮದ್ವೆಯಾಗ ಅಡ್ಡಾಡಿದ್ರ ಮಂದೆಲ್ಲ ನೋಡ್ತಾರವ. ಇವೇನ ಗಂಡ್ಮಕ್ಳು ಅವ ಇರವ ಎರಡು ಪ್ಯಾಂಟು ಶರ್ಟ್ ಇರ್ತಾವು, ಅವು ಎರಡು ಕಲರ್ನ್ಯಾಗ ಒಂದು ಕರಿಯೋದು ಒಂದು ಬಿಳಿಯೋದು, ಅವನ್ನ ಹಾಕ್ಕೊಂಡು ಹೋಗಿ ಏನು ತೋರಿಸ್ತಿದ್ದಾವ ಏನ. ಅವ ನಾನು ಬರ್ತೇನ್ರಿ ಅಂತಂದ್ರೆ ನನ್ನ ಗಂಡ ಬೈದು ನಂಗೆ ಬಿಟ್ಟು ಹೋಗ್ಯಾನ ನೋಡು. ಹಾ ಮಲ್ಲಿದು ಅಕ್ಕ, ನೀವು ಹೇಳ್ತಾ ಇರೋದು ಸಚ್ಚಿಗೆ ಇದೆ. ನಾನು ನಮ್ಮ ಬೈಗೆ ಮನೆಗೆ ಹೋಗ್ತಾ ಇದ್ದೆ, ಹಾಗೆ ನೀವು ಕಂಡಿದ್ದಕ್ಕೆ ಮಾತಾಡ್ತಿ ಹೋದ್ರಾಯ್ತು ಅಂತ ಹೇಳಿ ಈ ಕಡೆ ಬಂದೆ. ಬರ್ತೀನಿ ಮಲ್ಲಿದು ಅಕ್ಕ. ಯವ್ವ ಚಲೋ ಆತವ ಯವ್ವ. ಈ ಮುನ್ನೆ ಅಪ್ಪ ಎಲ್ಲೇ ನನ್ನ ಜೀವ ತಿನ್ಕೊಂತ ಇಲ್ಲೇ ನಿಲ್ತಾಳ ಅಂತ ಅನ್ಕೊಂಡಿದ್ದೆ, ಜಲ್ದಿನ ಹೋದ್ಲ. ಮೊದಲ ಈ ಕುಂಬಳಕಾಯಿ ಮನೆಗೆ ಸಾಗ್ಸೋಣ, ಮತ್ತೆ ಇನ್ನು ಇಂಥವು ಯಾವ ಇದು ಜೋಡಕ್ಕವ ಏನ. ಬರೋಕ್ಕಿಂತ ಮುಂಚೆ ಇಲ್ಲಿಂದ ಮೊದಲ ಜಾಗ ಖಾಲಿ ಮಾಡೋಣ.
ಅಲ್ರಿ, ನೀವೇನು ಬರೀ ನಮ್ಮ ವಿಡಿಯೋ ನೋಡಾಕತ್ತೀರಿ, ಲೈಕ್ ಶೇರ್ ಇನ್ಯಾರು ಮಾಡ್ಬೇಕು? ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರೆ ಲೈಕ್ ಮಾಡ್ರಲ್ಲ, ಶೇರ್ ಮಾಡ್ರಲ್ಲ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಈಗ ನಾ ಈ ಕುಂಬಳಕಾಯಿ ತೊಗೊಂಡು ಮನೆಗೆ ಹೋಗಿ ಗಾರ್ಗಿ ಮಾಡ್ತೇನೆ. ಗಾರ್ಗಿ ರೆಸಿಪಿ ಏನಂತ ತಿಳ್ಕೊಬೇಕಂತಂದ್ರೆ ನಮ್ದು ನೆಕ್ಸ್ಟ್ ವಿಡಿಯೋ ನೋಡ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.